ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆ ಜೊತೆಗೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಈಗ ಕೆಲವೇ ನಿಮಿಷಗಳ ಹಿಂದೆ ಎರಡು ವಿಡಿಯೋಗಳನ್ನ ನಾವು ನೇರ ಪ್ರಸಾರದಲ್ಲಿ ತೋರಿಸ್ತಾ ಇದೀವಿ. ಮತ್ತೆ ಇದು ಸಿದ್ಧಾರೂಢ ಒಂದು ಮಠದಲ್ಲಿ ಮತ್ತೆ ಮೂರನೇ ವಿಡಿಯೋವನ್ನ ನೇರ ಪ್ರಸಾರದಲ್ಲಿ ಕೂಡ ಬರ್ತಾ ಇದೆ.
ಅವ್ರು
ಏನ್ರಿ?
ಇವರು
ಹಾ, ಹೇಳಿ.
ಕುಡಕಲಗಟ್ಟಿ ಗ್ರಾಮದವರು ಎಲ್ಲ ಹಿಂಗೆಲ್ಲ ಗ್ರಾಮದವರು.
ಹಾ. ಹಾ, ಸರಿ.
ಅಣ್ಣಾರ ಬರ್ರಿ.
ಸಿದ್ಧಾರೂಢ ಅಜ್ಜನ ಬಗ್ಗೆ ಎಷ್ಟೇ ಹೇಳಿದ್ರು ಕಡಿಮೆನೆ. ಸಿದ್ಧಾರೂಢ ಭಕ್ತರನ್ನ ಎಷ್ಟು ಹುಡುಕಿದರೂ ಮತ್ತೆ ಸಿಗ್ತಾನೆ ಇರ್ತಾರೆ. ಅಂತ ಒಂದು ಪರಿಸ್ಥಿತಿ ಇವತ್ತು ಭಕ್ತರ ಒಂದು ಏನು ಆ ಸಿದ್ಧಾರೂಢ ಒಂದು ಸಂಕಲ್ಪನೆ ಹಂಗಿದೆ, ಭಕ್ತರ ಒಂದು ಸಂಕಲ್ಪನೆ ಆಗಿದೆ. ಪ್ರತಿ ಒಂದು ಊರು ಊರಲ್ಲಿ, ತಾಲೂಕು, ಜಿಲ್ಲೆಗಳಲ್ಲಿ ಎಲ್ಲವೂ ನೋಡ್ತಾ ಇದೆ. ಈ ಕಡೆ ಬರ್ರಿ ಸರ್, ನಾನು ಎಲ್ಲರದ್ದು ಒಬ್ಬೊಬ್ಬರದ ಒಂದು ಪರಿಚಯ ಕೇಳ್ತಾ ಇದೀನಿ. ಒಂದೊಂದು ಹಳ್ಳಿಯ ಒಬ್ಬೊಬ್ರು ಪ್ರಮುಖರು ಕೂಡ ಇಲ್ಲಿ ಮತ್ತೆ ಬಂದಿದ್ದಾರೆ. 62 ಹಳ್ಳಿಗಳಲ್ಲಿ ಏನು ಸಿದ್ಧಾರೂಢ ಜನ ಒಂದು 6 ಜನ ಮಹಾತ್ಮರ ಒಂದು ಆಶೀರ್ವಾದ ಪಡ್ಲಿಕ್ಕೆ ಸಿದ್ಧರಾಗಿದ್ದರು. 62 ಜನ ಹಳ್ಳಿ. ಯಾರ್ಯಾರಿದ್ರೆ ಹೇಳ್ಬಿಡ್ರಿ ಸರ್, ಇಲ್ಲಿ ಎಲ್ಲ ಒಬ್ಬೊಬ್ರು ನಿಲ್ಲಿಸ್ಬಿಡ್ರಿ. ಎಲ್ಲರದು. ಹಾಗಿದ್ರೆ ಒಂದೊಂದು ಹಳ್ಳಿಯಲ್ಲಿ ಇರುವಂತ ಪ್ರಮುಖರು ಒಬ್ಬೊಬ್ರು ಎಲ್ಲ ಇಲ್ಲಿದ್ದಾರೆ. ಅವರು ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ಳೋಣ, ಅಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ ಅಂತ ನೋಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಾವು ಶಿರೂರು ಗ್ರಾಮದಿಂದ ಬಂದೇವೆ, ನಿಂಗಪ್ಪ ನೃತ್ಯ ಅಂತೇಳಿ. ನಾವು ಸದ್ಗುರು ಸಿದ್ಧಾರೂಢ ಪರಮ ಭಕ್ತರು. ಇವತ್ತು 15 ತಾರೀಕಿನಿಂದ ಈ ಅದ್ದೂರಿ ಸದ್ಗುರು ಸಿದ್ಧಾರೂಢರ ಮತ್ತು ಸಮಕಾಲೀನ ಮಹಾತ್ಮರ ಅದ್ದೂರಿ ಮೆರವಣಿಗೆ ಇವತ್ತು ಪ್ರಾರಂಭ ಆಗ್ತದೆ. ನಮ್ಮೂರಿಗೆ 21ನೇ ತಾರೀಕು ಬರ್ತಾರೆ ಶಿರೂರಿಗೆ. ನಾವು ಅತಿ ವಿಜೃಂಭಣೆಯಿಂದ ಬರಮಾಡಿಕೊಂಡು ಸದ್ಗುರು ಸಿದ್ಧಾರೂಢರ ಮತ್ತು ಸಮಕಾಲೀನ ಮಹಾತ್ಮರ ಅವರ ಆಶೀರ್ವಾದ ಪಡ್ಕೊಂಡು ನಾವೆಲ್ಲ ನಮ್ಮ ಊರಿನ ಗ್ರಾಮಸ್ಥರು ಪುನೀತರಾಗ್ತೇವೆ ಅಂತ ತಮ್ಮಲ್ಲಿ.
ನಿಮ್ಮ ಶಿರೂರು ಗ್ರಾಮದಲ್ಲಿ ಜನಸಂಖ್ಯೆ ಎಷ್ಟಿದೆ ಸರ್ ಅಲ್ಲಿ?
8ರಿಂದ 10,000 ಇದೆ ಸರ್.
10,000.
ಹೌದು ಸರ್.
ಹಾಗಿದ್ರೆ ನಿಮ್ಮ ಊರಲ್ಲಿ ಯಾವ ರೀತಿ ಸಿದ್ಧಾರೂಢ ಜನರನ್ನ ಹಾಗೂ 6 ಜನ ಮಹಾತ್ಮರನ್ನ ಆಗಮನ ಮಾಡ್ಲಿಕ್ಕೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ರೆ ನೀವು?
ನಾವು ಡೊಳ್ಳಿನ ಮತ್ತು ಆರತಿ, ಮಹಿಳೆಯರಿಂದ ಆರತಿಯಿಂದ ಸ್ವಾಗತ ಮಾಡಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಅವರ ಮೆರವಣಿಗೆ ಮಾಡಿ ಮುಂದೆ ಇದು ಮಾಡ್ತೇವೆ. ಮುಂದಿನ ಊರಿಗೆ ಬೀಳ್ಕೊಡೋದು.
ನಿಮ್ಗೆ 21ನೇ ತಾರೀಕಿನ ಒಂದು ಅವಧಿ ಕೊಟ್ಟಿದ್ದಾರೆ ಕಾಲಾವಧಿ. ಹಾಗಿದ್ರೆ 21ನೇ ತಾರೀಕಿನ ನಿಮ್ಮ ಊರಲ್ಲಿ ಬಂದು ನೆಲೆಸಿದಾಗ ಎಷ್ಟೊತ್ತು ನಿಮ್ಮ ಹತ್ರ 6 ಜನ ಮಹಾತ್ಮರು ಇರ್ಲಿಕ್ಕೆ ಸಾಧ್ಯ ಇದೆ?
ಹಾ ಸರ್.
ಎಷ್ಟೊತ್ತು ಇರ್ತಾರೆ ನಿಮ್ಮ ಊರಲ್ಲಿ?
ನಮ್ಮ ಊರಲ್ಲಿ ಒಂದು 2ರಿಂದ 3 ತಾಸು ಮೆರವಣಿಗೆ ಮಾಡೋಕೆ ಇದು ಮಾಡಿದ್ವಿ ಸರ್, ಆಯೋಜನೆ ಮಾಡಿದ್ವಿ ಸರ್.
ಅಂದ್ರೆ 2ರಿಂದ 3 ತಾಸುಗಳ ಕಾಲ ನಿಮ್ಮ ಊರಲ್ಲಿ ಶಿರೂರಲ್ಲಿ ಇರ್ತಾರೆ. ಹಾಗಿದ್ರೆ ಒಂದೇ ಸ್ಥಳದಲ್ಲಿ ಇರ್ತಾರೋ ಅಥವಾ ಶಿರೂರದಲ್ಲಿ ಊರಲ್ಲಿ ಸಂಪೂರ್ಣವಾಗಿ ಸುತ್ತಾಡ್ತಾರೋ?
ಪ್ರಮುಖ ಬೀದಿಗಳಲ್ಲಿ ಸುತ್ತರಿಸಿ ಇದು ಮಾಡ್ತೇವೆ ಸರ್.
ಸುತ್ತರಿಸಿ 2-3 ತಾಸಲ್ಲಿ ಎಲ್ಲ ಆಗ್ತದೆ.
ಹೌದು ಸರ್. ಆಗ್ತದೆ ಸರ್.
ಅಲ್ಲಿ ಪ್ರಸಾದ ವ್ಯವಸ್ಥೆ ಹೆಂಗ್ ಮಾಡಿದ್ರಿ?
ಪ್ರಸಾದ ವ್ಯವಸ್ಥೆ ನಾವು ರಾತ್ರಿ ನಮ್ಮೂರಲ್ಲಿ ರಾತ್ರಿ 7 ಗಂಟೆ ಬರ್ತಾರೆ. ನಾವು ಅವ್ರಿಗೆಲ್ಲ ಬಂದಂತ ಭಕ್ತರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ ಸರ್.
ಎಲ್ಲ ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿ ಚೆನ್ನಾಗಿ ನೋಡ್ಕೊಂತೀವಿ ಸರ್. ಹ್ಞೂ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮ್ಮ ಹೆಸರು ವೀರಣ್ಣ ಕೋರ್ಕೊಪ್ಪ ಅಂತೇಳಿ, ಧಾರವಾಡ ತಾಲೂಕು ಪುಡಗಲ್ಕಟ್ಟಿ ಗ್ರಾಮದವರು. ನಾವು ಈ ಸಿದ್ಧಾರೂಢ ಮಹಾತ್ಮರ ಈ ಸಂಗಮ ರಥಯಾತ್ರೆಯನ್ನು ಇದು ಏನು ಕಾರ್ಯಕ್ರಮವನ್ನು ಮಾಡಿದಂತ ಮನೋಜ್ ಕುಮಾರ್ ಗದಗಿನವ್ರಿಗೆ ತುಂಬಾ ತುಂಬಾ thanks ಹೇಳಿದ್ರೆ ಎಷ್ಟು thanks ಹೇಳಿದ್ರು ಕಡಿಮೆ. ಯಾಕಂತವ್ರ ಅಂತ ಮಹಾತ್ಮರನ್ನ, ಅಷ್ಟೂರು ಮಹಾತ್ಮರನ್ನ ಒಂದ ಕೂಡಿಸಿ ಒಂದು ಪ್ರತಿಯೊಂದು ಗ್ರಾಮಕ್ಕೆ 62 ಹಳ್ಳಿಗಳಿಂದ ಅವ್ರನ್ನ ಸಂಚರಿಸ್ತಾರಂತ ಸಮಕಾಲೀನ ಮಹಾತ್ಮರ. ಅವರಂತ ಒಳ್ಳೆ ವ್ಯಕ್ತಿ, ಅವರಂತ ಒಂದು ಕಠಿಣ ಶ್ರಮ ವ್ಯಕ್ತಿ ಯಾರು ಇಲ್ಲ ಅಂತ ನಮ್ಮ ಅನಸ್ತತೆ. ಯಾಕಂದ್ರ ಬಹಳ ಕಠಿಣ ಶ್ರಮ ಇದೆ. ಅವ್ರ ಪರಿಶ್ರಮ ನೋಡ್ರ,
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಅವ್ರ ಪರಿಶ್ರಮ ನೋಡ್ರ ಬಹಳ ಪರಿಶ್ರಮ ಆಗ್ತಾ ಇದ್ದಾರೆ ಪ್ರತಿನಿತ್ಯ. ಯಾಕಂದ್ರೆ ನಾವು ಸ್ವಲ್ಪ ಊರಾಗಿದ್ದ ನಮ್ಗೆ ಮ್ಯಾನೇಜ್ ಮಾಡಕ್ ತೊಂದರೆ ಆಗುವಂತ ಹೇಳಿದಾಗ ಅವ್ರು ಪ್ರತಿನಿತ್ಯ ಒಂದು 6 ತಿಂಗಳ ಪರಿಶ್ರಮ, ಅಂತ ಪರಿಶ್ರಮ ಮಾಡಿ ಅಂತ ಮಹಾತ್ಮರೆಲ್ಲ ನಮ್ ಗ್ರಾಮಕ್ಕೆ ತರ್ತಾರಂದ್ರ ನಾವು ಪುಣ್ಯವಂತರು ಭಾಗ್ಯವಂತರು ಅಂತ ಹೇಳಕ್ ನಾವು ಇಷ್ಟಪಡ್ತೇವೆ.
ಧಾರವಾಡ ತಾಲೂಕ್ ತಮ್ಮೂರು.
ಪುಡಗಲ್ಕಟ್ಟಿ, ಧಾರವಾಡ ತಾಲೂಕು ಪುಡಗಲ್ಕಟ್ಟಿ. ನಮ್ದು ಡಿಸೆಂಬರ್ 2ಕ್ಕೆ ಬರ್ತದೆ. ಬೆಳಗಿಂದ ಐತಿ ನಮ್ಮಲ್ಲಿ. ನಾವು ಉಪಹಾರ ವ್ಯವಸ್ಥೆ ಮಾಡ್ಸೇವ್ರಿ. ಒಂದ್ 2 ರಿಂದ 3 ತಾಸು ನಮ್ಮ ಊರ ಸಂಚಾರ ಆಕತ್ರಿ ಮಹಾತ್ಮರ. ನಾವೆಲ್ಲ ಪುಣ್ಯವಂತರು.
ನಮಸ್ಕಾರ. ನಮಸ್ಕಾರ ಹೇಳಿ.
ನಾವು ಮಂಜು ಕಂಕೋಳಿ ಅಂತೇಳಿ ಸೂಳದ ಗ್ರಾಮದವ್ರಿ.
ಸುಳ್ಳ.
ಹ್ಞೂ, ಈಗ ಸಿದ್ಧಾರೂಢ 6 ಮಂದಿ ಆತ್ಮದಿಂದ ಸೇವೆ ಮಾಡೋದು ಒಂದು ಭಾಗ್ಯ ಸಿಕ್ಕೈತ್ರಿ ನಮ್ಗೆ. ಇದೊಂದು ನಮ್ಮ ದೊಡ್ಡ ಪುಣ್ಯ ಅಂತೇಳಿ 20ನೇ ತಾರೀಕಿಗೆ ಸೂಳ ಗ್ರಾಮಕ್ಕೆ ಬರ್ತಾರೆ. ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೇವೆ.
20ನೇ ತಾರೀಕಿಗೆ ನಿಮ್ಮೂರಿಗೆ ಬರ್ತಾರ.
ಹಾ, ನಮ್ಮದು.
ಸರಿ, ಎಲ್ಲರಿಗೂ ಪ್ರಸಾದ ಒಂದು ವ್ಯವಸ್ಥೆ ಮಾಡಿದ್ರಿ.
ನಮಸ್ಕಾರ. ಹಾ, ವ್ಯವಸ್ಥೆ ಮಾಡಿದ್ದೇವೆ.
ಸರ್ ನಮಸ್ಕಾರ, ಬನ್ನಿ ಮುಂದೆ ಬನ್ನಿ.
ನಮಸ್ಕಾರ ಸರ್.
ಹಾ ಬರ್ರಿ.
ನಾವು ಮುಷಪ್ಪ ಕೋರ್ಕೋಪ್ ಅಂತೇಳಿ ಪುಡ್ಕಲಗಟ್ಟಿ ಗ್ರಾಮದವರು, ಧಾರವಾಡ ತಾಲೂಕು. ನಮ್ಮಲ್ಲಿ ಮೊದಲ ಒಂದ್ 2 ತಿಂಗಳ ಹಿಂದ ಮನೋಜ್ ಕುಮಾರ್ ಗದಗಿನವ್ರು ಬಂದ ಹಿಂಗ ನಾವು ಒಂದ್ ರಥಯಾತ್ರೆ ಇಟ್ಕೊಂಡೇವಿ. ಎಲ್ಲಾ ಪವಾಡ ಪುರುಷರ 4-6 ಜನ ಪವಾಡ ಪುರುಷರ ಪುತ್ಥಳಿಯನ್ನ ತಯಾರು ಮಾಡಿದ್ವಿ. ಅವ್ರದ್ದೆಲ್ಲ ಆನಿ ಅಂಬಾರಿ ಎಲ್ಲಾ ರೆಡಿ ಮಾಡಿದ್ವಿ. ಅವ್ರನ್ನೆಲ್ಲ ತಗೊಂಡ ಎಲ್ಲ ಜನರಲ್ಲಿ ಅವ್ರ ಬಗ್ಗೆ ಒಳ್ಳೆ ಎಲ್ಲ ಮಾಸಿ ಹೋಗಾಗ್ದದ ಅವ್ರದ್ದು ನೆನಪುಗಳನ್ನ, ಅವ್ರ ನೆನಪುಗಳನ್ನ ಎಲ್ಲರಿಗೆ ಮರೆಮಾಚದ ಹಾಗೆ ನೆನಪು ಮಾಡಿ ಕೊಡ್ಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತಂದ್ರ ಅಲ್ರಿ, ನಮ್ ಸಹಕಾರಕ್ಕಿಂತ ನೀವು ತೆಗೆದುಕೊಂಡಂತ ಪರಿಶ್ರಮ ಬಹಳ ದೊಡ್ಡದೈತಿ. ಆ ಪರಿಶ್ರಮದಿಂದ ನಮ್ದೇನು ಅಲ್ಲ, ನೀವು ಬರ್ರಿ, ನಾವು ಏನ್ ಬೇಕೋ ಅದಕ್ಕೆಲ್ಲ ನಾವು ಸಹಾಯ ಮಾಡ್ತೇವೆ ಅಂತೇಳಿ ನಮ್ಮ ಗುರು ತಪ್ಪಿಂದ ನಮ್ಮೆಲ್ಲ ಊರ ಪ್ರಮುಖರನ್ನ ಕೇಳ್ಕೊಂಡ ನಾವೆಲ್ಲ ಅವರಿಗೆ ಸಹಾಯ ಹಸ್ತವನ್ನು ನೀಡಿದ್ದೇವೆ. ನಮ್ಮ ಊರಿಗೆ 2ನೇ ತಾರೀಕು ಅವ್ರು ಬರ್ತಾ ಇದ್ದಾರ. ನಾವು ಡೊಳ್ಳು ಮತ್ತ ಭಜನೆ ಮುಖಾಂತರ ಅವರನ್ನ ಸ್ವಾಗತಿಸಿ ಅವರಿಗೆ ಉಪಹಾರದ ವ್ಯವಸ್ಥೆಯನ್ನು ಇಟ್ಟುಕೊಂಡೇವು ನಮ್ಮೂರಲ್ಲಿ. ಅಷ್ಟು ಮಾಡಿ ನೆಕ್ಸ್ಟ್ ಅವರಿಗೆ ಚಾಲನೆ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿ ಇಟ್ಕೊಂಡೇವು.
ನಿಮಗಿದು ಈ ಒಂದು ವ್ಯವಸ್ಥೆಯನ್ನ ಆಯೋಜನೆ ಮಾಡ್ಲಿಕ್ಕೆ ಏನು ಫೋನ್ ಮುಖಾಂತರ ಮಾತಾಡಿದ್ರು ಅಥವಾ ಒಂದು ಏನು ನಿಮ್ಗೆ ಮೀಟಿಂಗ್ ಅಂತ ಕರೆದು ಈ ತರ ಇದು ಮಾಡಿದ್ರು ನಿಮ್ಗೆ?
ಫೋನಿನ ಮುಖಾಂತರ ಅಲ್ರಿ, ಮೀಟಿಂಗ್ ಅಂತ ಹೇಳಿ ಕರ್ದಾರ. ನಮ್ಮಲ್ಲಿ ಆ ನಿಯರ್ಲಿ ಒಂದ್ 3 ಸಲ ಅವ್ರು ನಮ್ಮಲ್ಲಿ ವಿಸಿಟ್ ಮಾಡ್ಯಾರ ಪಾಪ.
ಇದೇ ತರ ಅವರು ಎಷ್ಟು 62 ಹಳ್ಳಿಗಳಿಗೆ ಯಾವ ತರ ಅಡ್ಡಾಡಿರ್ಬೇಕು, ಯಾವ ತರ ಪರಿಶ್ರಮ ತಗೊಂಡಿರ್ಬೇಕು ಅಂತೇಳಿ ಅವ್ರು ಬಂದಾಗ ನಮಗ್ ಒಂದ್ಸಲ ಒಮ್ಮೆ ಮಿಸ್ ಆಗ್ಯಾವ ಅವ್ರ ಭೇಟಿ ಆಗಾಕ. ಆದ್ರ ಅವ್ರು ಎಲ್ಲಾ ಕಡೆ ಅಡ್ಡಾಡಿ ಎಲ್ಲರಿಗೂ ಭೇಟಿ ಆಗಿದ್ರದ ಅವೇರ್ನೆಸ್ ಮೂಡ್ಸ್ಯಾರಲ್ಲ, ಅದು ದೊಡ್ಡ ಕೆಲಸ. ಅದನ್ನ ಬಹಳ ಅಂದ್ರೆ ಬಹಳ ಮೆಚ್ಚಬೇಕು ನಾವು.
ಅಂದ್ರೆ ಪ್ರತಿಯೊಂದು ಹಳ್ಳಿಗೂ ಅವರೇ ಖುದ್ದಾಗಿ ಬಂದು ಮಾತಾಡಿದ್ರು.
ಖುದ್ದಾಗಿ ಬಂದಾರ, ಖುದ್ದಾಗಿ ಬಂದು ಎಲ್ಲರಿಗೆ ಕರೆಸಿ ಅಡ್ವಾನ್ಸ್ ಒಂದು ಫೋನ್ ಮಾಡ್ತಿದ್ರು ಅಷ್ಟೇ, ನಾವು ಬರ್ತಾ ಇದ್ದೇವೆ ಅಂತ. ನಾವೆಲ್ಲಾರನು ಕೂಡಿಸ್ತಿದ್ದೀವಿ, ಅವ್ರಿಗೆಲ್ಲ ತಿಳಿಯತಿದ್ರು ನಾವ್ ಹಿಂಗ್ ಹಮ್ಕೊಂಡೇವಿ, ಹಿಂಗ್ ಮಾಡೇವಿ. ಅವ್ರ ಹೇಳಿದ್ ನೋಡ್ಬೇಕಂದ್ರ ಬಹಳ ಅಂದ್ರೆ ಬಹಳ ಖರ್ಚು ಮಾಡ್ಯಾರ ಇದಕ್ಕ. ಅವ್ರಿಗೆ ನಾವು ಏನ್ ಮಾಡಿದ್ರು ಏನು ಅಲ್ಲ. ಇಷ್ಟ ಹೇಳಲಿಕ್ಕೆ ಬಯಸ್ತಾರೆ.
ಧನ್ಯವಾದ ಸರ್. ಈ ರಥಯಾತ್ರೆಗೆ, ಸಂಗಮ ರಥಯಾತ್ರೆಗೆ ಏನು ಟ್ರ್ಯಾಕ್ಟರ್ ಒಂದು ವ್ಯವಸ್ಥೆ ಮಾಡಿದ್ರೆ, ಇಲ್ಲಿ ವ್ಯವಸ್ಥಾಪಕರು ಕೂಡ ಇಲ್ಲಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ? ನಿಮ್ಮ ಹೆಸರೇನು?
ನಾವು ಧಾರವಾಡ ತಾಲೂಕು ಕರಡಿಗುಡ್ಡ ಬಂದೇವ್ರಿ.
ಧಾರವಾಡ ತಾಲೂಕು ಕರಡಿಗುಡ್ಡ.
ಕರಡಿಗುಡ್ಡ. ನಮ್ಮ ಹೆಸರು ಅಂಗಡಿ ಬಸವಣ್ಣಪ್ಪ ಅಂತ ಇದ್ರಿ. ನಮ್ಮ ಊರಿಗೆ ಒಂದಿನ ಮನೋಜ್ ಅನ್ನೋರು ಬಂದ್ರಿ. ಬಂದ್ಕಾರ ಈ ತರ ಮಾಡೋಣ, ಆರಂಭಾರಿ ಉತ್ಸವ ಮಾಡ್ಬೇಕಂತ ಮಾಡೇವಿ, ನೀವೆಲ್ಲಾರು ನಮ್ಗೆ ಸಹಕಾರ್ಯ ಕೊಡ್ಬೇಕಂತ ಹೇಳಿದ್ರಿ. ಆ ತೋರಂತಕ ನಮ್ಮೂರು ಗುರು ಹಿರಿಯರು ಎಲ್ಲಾರು ಕೂಡಿ ಸಿದ್ಧಾರೂಢ ಮಠದಲ್ಲಿ ಕೂಡಿಕಾರ ಸೇರಿ ಎಲ್ಲಾ ಫಂಕ್ಷನ್ ಮಾಡಿದೇವ್ರಿ. ಫಂಕ್ಷನ್ ಮಾಡಿಕಾರ ನಿನ್ನೆ ರಾತ್ರಿ ಇಲ್ಲಿ ಬಂದಿವ್ರಿ. ಬಂದ್ಕಾರ ಭಜನೆ ವ್ಯವಸ್ಥಾ ತಂದೇವ್ರಿ. ಇವತ್ತ ಉತ್ಸವ ಕಾರ್ಯಕ್ರಮ ಎಲ್ಲಾರು ಕೈಗೊಳ್ಳ ಅಂತ ಹೇಳಿ ಬಂದಿವ್ರಿ. ಇಲ್ಲ ನಮ್ಮ ಕಾಕ.
ನಮಸ್ಕಾರ ಹೇಳಿ.
ನಮಸ್ಕಾರ, ನಮ್ಮ ಹೆಸರು ಗುರುನಾಥ್ ಅಂತೇಳಿ.
ತಮ್ಮ ಹೆಸರು?
ಮನೋಜ್ ಕುಮಾರ್ ಗದಗಿನವರು ಮಾಡಿದಂತ ಈ ಕಾರ್ಯಕ್ರಮ ಎಂದೂ ಮರಿಲಾರಂತದ್ದು. ಈ ಕಾರ್ಯಕ್ರಮ ಪ್ರತಿಯೊಂದು 62 ಹಳ್ಳಿಯಲ್ಲಿ ಭಾಗವಹಿಸಿ ಒಂದು ಹಿಂದೆ ಮುಂದೆ ಹಿಂದೆ 4 ತಿಂಗಳ ಹಿಂದ ಎಲ್ಲಾ ಊರಿಗೆ ಅಡ್ಡಾಡಿ ಎಲ್ಲಾರ್ಗಿ ನೋಡ್ರಿ ಹಿಂಗ್ ಬರ್ತೈತಿ, ಎಲ್ಲಾ ಹಿಂಗ್ ಆಗ್ತೈತಿ ಅಂತ ಹೇಳಿ ಎಲ್ಲಾ ಹಿರಿಯರು ಕೂಡ್ರು ಪ್ರತಿ ಒಬ್ರು ಹಿರಿಯರಲ್ಲಿ ಅವರು ಮನವಿ ಮಾಡ್ಕೊಂಡು ಅವ್ರಿಗೆ ಹೇಳಿ ಎಲ್ಲಾ ತರ ಹೇಳಿ ಹಿಂಗ ನಾನು ಹಿಂಗ್ ಬಂದಿದ್ದೇನೆ, ನಾನು ಗೋಕುನ್ಕೊಪ್ಪದವ್ರು ಅಂತ ಎಲ್ಲ ಪರಿಚಯ ಮಾಡಿಕೊಟ್ಟು ಸಿದ್ಧಾರೂಢ ಜನ್ಮೂರ್ತಿ, ಗುರುನಾಥ ಜನ್ಮೂರ್ತಿ, ಶಿಶುನಾಳ ಶರೀಫ ಜನ್ಮೂರ್ತಿ, ನವಲ್ಗುಂದ್ ನಾಗಲಿಂಗಪ್ಪ ಜನ್ಮೂರ್ತಿ, ಮಡವಾಳ ಜನ್ಮೂರ್ತಿ, ಉಣಕಲ್ ಸಿದ್ದಪ್ಪ ಜನ್ಮೂರ್ತಿ ಇವನ್ನೆಲ್ಲ ಹಿಂಗ ಮಾಡಿಸಿ ಈ ಪ್ರಕಾರ ಇವ್ ಅಂಬಾರಿ ಮಾಡಿಸಿ ಇದರ ಪ್ರಕಾರ ಹಾನಿ ಮಾಡ್ಬೇಕಂತ ಮಾಡ್ತೇನೆ. ಆದ್ರೆ ಈ ವರ್ಷ ಆಗ್ತೈತೆ ಗೊತ್ತಿಲ್ಲ, ಆದ್ರೂ ಶಿವ ಕೊಟ್ಟು ನೋಡೋಣ ಅಂತೇಳಿ ಅವರು ಪ್ರತಿ ಒಂದು ಅವರು ದುಡ್ಡು ಹಾಕಿದಂತ ಹೇಳುಂಗಿಲ್ಲ, ಅವ್ರದ್ದು ಶಿವ ಗೊತ್ತಿರ್ಲಿ ಪಾಪ. ಆ ಸಿದ್ದಾರೂಢನೇ ನಮಗ ಇದನ್ ಮಾಡಿದಂತದ್ ಇದು. ಅದಕ್ಕೂ ನಾವು ನವಲೂರು, ನಮ್ಮ ಧಾರವಾಡ ಪಕ್ಕ ನವಲೂರು ನಮ್ಮ ಊರು. ನಮ್ಮದ ಡಿಸೆಂಬರ್ ತಿಂಗಳದಾಗ 5ನೇ ತಾರೀಕಿಗೆ ಬರ್ತಾರೆ. ನಾವು ಊರಲ್ಲಿ ಎಲ್ಲಾ ಕಾರ್ಯ ಹಿರಿಯರನ್ನ ಕೂಡಿಸ್ಕೊಂಡು ನಮ್ದು ಊಟದ ವ್ಯವಸ್ಥೆ ಮಾಡ್ತಿದ್ದೇವೆ. ಆದಷ್ಟು ನಾವು ಸದ್ಭಕ್ತರೆಲ್ಲರೂ ಬೇಡ್ಕೊಂಡು ಏನಂತಾನೆ, ಮನೋಜ್ ಕುಮಾರ್ ಅವ್ರಿಗೆ ಇನ್ನೇ ಸಪೋರ್ಟ್ ಮಾಡ್ಬೇಕು. ನಾವು ಅವ್ರಿಗೆ ನಾವು ಎಲ್ಲ ಬೆನ್ನೆಲುಬಾಗಿ ನಿಲ್ಬೇಕು. ದಯವಿಟ್ಟು ಎಲ್ಲರೂ ಸಮಸ್ತ ಜನರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಿ ಅಂತ ಹೇಳ್ತೇನೆ. ನಮಸ್ಕಾರ.
ಬಂಧುಗಳೇ, ನೋಡಿದ್ರಲ್ಲ, 6 ಜನ ಮಹಾತ್ಮರ ಒಂದು ಏನು ಚರಿತ್ರೆಯನ್ನು ನಶಿಸಿ ಹೋಗ್ತಾ ಇತ್ತು, ಮತ್ತೆ ಪುನರ್ ಅದನ್ನ ರಚನಿಸಿ ಅದನ್ನ ಹೊಗಳಿಕೆ ಅಂತಿರೋ ಅಥವಾ ಅದ್ರ ಜೊತೆಗೆ ಅವರ ಚರಿತ್ರೆಯನ್ನ ಮತ್ತೆ ಮತ್ತೆ ಸಾರುವಂತೆ ಮಾಡುತ್ತಾ ಇರುವಂತ ಈ ಒಂದು ಕಾರ್ಯಕ್ರಮದ ಆಯೋಜಕರು ಏನ್ ಮಾಡಿದಾರಲ್ಲ, ಮನೋಜ್ ಕುಮಾರ್ ಗದಗಿನವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಎಲ್ಲರೂ ಕೂಡ ತುಂಬಾನೇ ಅವರಿಗೆ ಒಂದು ಆಭಾರಿಯಾಗಿ ಮಾತುಗಳನ್ನ ಹೇಳ್ತಾ ಇದ್ದಾರೆ ಮನೋಜ್ ಕುಮಾರ್ ಅವರಿಗೆ. ಯಾರು ಮಾತಾಡ್ತಾರೆ ಸರ್? ಹಾಗಿದ್ರೆ ಹಾ ಬರ್ರಿ. ಮತ್ತೆ ಅವರು ಹಿರಿಯರು ನಮ್ಮೊಂದಿಗಿದ್ದಾರೆ, ಅವರು ಒಂದು ಕಿರು ಪರಿಚಯದೊಂದಿಗೆ ಮತ್ತೆ ನೋಡೋಣ.
ನಾನು ಮುದಕಣ್ಣ ಕಂಕೊಳ್ಳಿ ಅಂತ ಇಲ್ಲಿ ಸುಳ್ಳು ಗ್ರಾಮದವರು, ಸುಳ್ಳು ಗ್ರಾಮದವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಧಾರವಾಡ ಜಿಲ್ಲಾ ಅಧ್ಯಕ್ಷರು ರೈತ ಸಂಘದ. ಮೊದಲಿಗೆ ಮನೋಜ್ ಕುಮಾರ್ ಅವರು ಬಹಳ ನಮಗೆ ಈಗ 10 ವರ್ಷದಿಂದ ಪರಿಚಯ. ಅವರು ಸಣ್ಣ ಒಂದು ಪ್ರಮಾಣದೊಳಗನ ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಒಂದು ಮೆರವಣಿಗೆ ಮುಖಾಂತರ ನಾಗಶೆಟ್ಟಿಕೊಪ್ಪದಾಗಿಂದ ಸಿದ್ದಾರೂಢ ಮಠಕ್ಕೆ ಬರುವಂತ ಒಂದು ವ್ಯವಸ್ಥೆ ಸಣ್ಣ ಮಟ್ಟದಾಗ ಮಾಡುವಾಗ ನಾವು ಅವರು ದೋಸ್ತರ ಇಂತ ಒಂದು ಕಾರ್ಯಕ್ರಮ ಮಾಡ್ಕೊಂತ ಬಂದ ಈ ವರ್ಷ ನಾವು ಈ 6 ಜನ ಮಹಾತ್ಮರನ್ನ ಮೆರವಣಿಗೆ ಮುಖಾಂತರ ಅಂಬಾರಿ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಎಲ್ಲರಿಗೂ ಪರಿಚಯಸ್ಥ ಮಾಡಿಕೊಂಡು ಒಂದು ಸಹಯೋಗದೊಳಗ ಪ್ರತಿಯೊಂದು ಹಳ್ಳಿಗೆ ಹೋಗಿನೂ ಇಡೀ ಜಿಲ್ಲಾ ರಾಜ್ಯ ಪ್ರವಾಸ ಮಾಡಿ ಮನೋಜ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಬಹಳ ಕಷ್ಟಪಟ್ಟಾರ. ಅದಕ್ಕೂ ಕೂಡ ನಾವು ನಮ್ಮ ತನು ಮನಧನದಿಂದ ನಮ್ಮ ಟ್ರ್ಯಾಕ್ಟರ್ ಸೇವೆ ಇರಬಹುದು, ಯಾವುದೋ ಒಂದು ವ್ಯವಸ್ಥೆ ಕೂಡ ನಾವು ಕೂಡ ಒಂದು ಅವರಿಗೆ ಕೈ ಜೋಡಿಸುವಂತ ವ್ಯವಸ್ಥೆ ಮಾಡೇವಿ. ಇವತ್ತ 6 ಜನ ಮಹಾತ್ಮರು ನಾವು ಜೀವಂತವಾಗಿ ನೋಡದಿದ್ರು ಕೂಡ ಇವತ್ತ ನಮ್ಮ ಜಿಲ್ಲೆ ಒಳಗ ಎಂತವ್ರದಾರ ಅಂತಂದ್ರು ಆ ಮಹಾತ್ಮರನ್ನ ನಾವು ನೋಡಿ ಜೀವಂತ ಅದಾರ ಅನ್ನುವಂತ ನಂಬಿಕೆಯನ್ನು ಇಟ್ಟುಕೊಂಡು ಅವ್ರ ಮ್ಯಾಲ ನಾವು ಅಚಲವಾದ ಭಕ್ತಿಯನ್ನು ಇಟ್ಟುಕೊಂಡು ಆ ಮಹಾತ್ಮರ ಪರಿಚಯವನ್ನ ಸಾರ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕ ಆ ಮನೋಜ್ ಕುಮಾರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಈ ಜಿಲ್ಲೆಯ ಸಮಸ್ತ ಹಳ್ಳಿಗಳ ಎಲ್ಲಾ ಬಂಧುಗಳು ಕೂಡ ಸಹಕಾರ ಕೊಟ್ಟಾರ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ ಅಂತ ಹೇಳಿ ಹಾರೈಸ್ತೀವಿ.
ಧನ್ಯವಾದ. ಬಂಧುಗಳೇ, ಒಬ್ಬ ವ್ಯಕ್ತಿ ಸರಿ ಸುಮಾರು ಒಂದು ಪರಿಶ್ರಮದಿಂದ ಉನ್ನತ ಮಟ್ಟಕ್ಕೆ ಬಂದು ಸಿದ್ಧಾರೂಢಜ್ಜರ ಒಂದು ಅವರ ಒಂದು ಆಶೀರ್ವಾದದಿಂದ ಹಲವಾರು ರೀತಿಯಿಂದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. 24 ದಿನಗಳ ಕಾಲ ಕಾರ್ಯಕ್ರಮ ಅಂದ್ರೆ ಅದು ಒಬ್ಬರಿಂದ ಅಂದ್ರೆ ಅದು ಅಸಾಧ್ಯವಾದ ಮಾತು. ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದಂತ ಏನು ಅಧ್ಯಕ್ಷರು ಇದ್ದಾರೆ, ಅವರಿಗೆ ಎಲ್ಲರೂ ನಾವು ತಲೆ ಬಾಗಲೇಬೇಕು ಅನ್ನುವಂತ ಮಾತನ್ನು ನಾವು ಸ್ಪಷ್ಟವಾಗಿ ನಾವು ಹೇಳ್ಬೋದು. ಜೊತೆಗೆ ಸರ್ ಮಾತಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಭಕ್ತರು ಆ ಸಿದ್ಧಾರೂಢರಿಗೆ ತಲೆ ಬಾಗಲೇಬೇಕು. ಎಲ್ಲರಿಗೂ ಆ ಸಿದ್ಧಾರೂಢ ಒಳ್ಳೆ ಆಶೀರ್ವಾದನ ಮಾಡೇ ಮಾಡ್ತಾನೆ. ಮುಂದೊಂದು ದಿನ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ. ಸರ್, ನೀವು ಹೇಳಿದಾಗೆ ಈ ರಥಯಾತ್ರೆ ಇದೇ ಫಸ್ಟ್ ಸರ್ತಿನ?
ಇದೇ ಪ್ರಥಮ ಸರ್ ನಮ್ ಜಿಲ್ಲೆಯೊಳಗ್ ಸರ್.
ಇದೇ ಪ್ರಥಮ ಸರ್ತಿ.
ಹೌದೌದೌದು, ಬಹಳ ಕಷ್ಟಪಟ್ಟು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಬಹಳ ಹೋರಾಟ ಮಾಡ್ಯಾರ ಮನೋಜ್ ಕುಮಾರ್ ಅವರು. ಬಹಳ ಎಲ್ಲಾ ರೈತ ಪ್ರತಿನಿಧಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲ ಮಟ್ಟದೊಳಗೂ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಊರಿಗೂ ಹೋಗಿ ಅವ್ರಿಗೆ ಇಳೆವನ್ನು ಕೊಟ್ಟು ಅವ್ರಿಗೆಲ್ಲ ಇರ್ತಕ್ಕಂತ ಪ್ರತಿಯೊಂದು ಊರೊಳಗ ಎಲ್ಲಾ ಸಂಗ್ರಹ ಮಾಡ್ಕೊಂಡು ಹಿರಿಯರನ್ನ ಕೂಡಿಸಿಕೊಂಡು ನಾವ್ ಬಂದಂತ ವ್ಯವಸ್ಥೆ ಒಳಗ ನೀವೇನ್ ಮಾಡ್ತೀರಿ ಅನ್ನುವಂತ ವ್ಯವಸ್ಥೆಯನ್ನ ಎಲ್ಲಾ ಪ್ರತಿಯೊಂದು ಊರೊಳಗೂ ವ್ಯವಸ್ಥೆ ಐತ್ರಿ. ಊಟಕ್ ಬಂದ್ರ ಊಟಕ್ಕ, ನಾಷ್ಟಾಕ್ ಬಂದ್ರ ನಾಷ್ಟಾಕ, ಚಾಕ್ ಬಂದ್ರ ಚಾಕ, ಇರ್ಕೊಳ್ಳುವಂತ ವ್ಯವಸ್ಥೆ ಬಂದ್ರ ಆ ಊರೊಳಗ ಇರ್ಕೊಳ್ಳುವಂತ ವ್ಯವಸ್ಥೆಯನ್ನ ಪ್ರತಿಯೊಂದು ಊರಾಗೂ ಎಲ್ಲಿ ಹಾದ್ ಹೋಗ್ತೈತಿ ಅಲ್ಲಿ ವ್ಯವಸ್ಥೆ ಐತ್ರಿ. ಈ 62 ಹಳ್ಳಿ ಒಳಗುನು ವ್ಯವಸ್ಥೆ ಐತಿ ಸರ್. ಪ್ರತಿ ಒಂದು ದಿನಾನು ಆ ವ್ಯವಸ್ಥೆ ಐತಿ. ಅದಕ್ಕ ಎಲ್ಲಾ ರೈತರು ಕೂಡ ಕೈ ಜೋಡಿಸಿ ಸರ್.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರುವಂತಹ ಪುನೀತ್ ರಾಜ್ಕುಮಾರನ್ನ ಹೇಗೆ ಎಲ್ಲರೂ ಗೌರವದಿಂದ ಕಾಣ್ತಾ ಇದ್ದಾರೋ, ಪೂಜೆಯನ್ನ ಮಾಡ್ತಾ ಇದ್ದಾರೋ, ಹಾಗೆ ಮುಂದೊಂದು ದಿನ ಮನೋಜ್ ಕುಮಾರ್ ಅವರನ್ನ ಕೂಡ ಎಲ್ಲರೂ ಸಿದ್ಧಾರೂಢ ಭಕ್ತರು ಎಲ್ಲರೂ ಆ ಒಂದು ಮನೋಭಾವನೆಯಿಂದ ನೋಡುವಂತ ಒಂದು ಸಮಯ ಅತ್ಯಂತ ವೇಗದಲ್ಲಿ ಬರ್ತಾ ಇದೆ ಅಂತ ಹೇಳ್ಬೋದು ಬಂಧುಗಳೇ. ಹಾಗಿದ್ರೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜಕರಾಗಿ ಮಾಡಿದಂತಹ ಇಷ್ಟು ಸಾವಿರಾರು ಜನ ಭಕ್ತಾದಿಗಳು ಕೂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪೊಲೀಸ್ ಭದ್ರತೆ, ಪೊಲೀಸ್ ಇಲಾಖೆಯವರು ಕೂಡ ಇದ್ದಾರೆ. ಪೊಲೀಸ್ ಭದ್ರತೆ ಕೂಡ ಇಲ್ಲಿ ನೀಡಲಾಗಿದೆ. ಹಾಗಿದ್ರೆ ಪೊಲೀಸ್ ಅವರು ಇಲಾಖೆಯವರು ಕೂಡ ಇವತ್ತು ಯಾವ ರೀತಿ ಭದ್ರತೆಯನ್ನ ಕೊಡ್ತಾ ಇದ್ದಾರೆ ಅಂತ ಅವರು ನೇರ ಪ್ರಸಾರದಲ್ಲಿ ನೋಡೋಣ ಬನ್ನಿ. ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ತೊಂದರೆಗಳು ಆಗದೇ ಇರುವ ಹಾಗೆ, ಯಾವುದೇ ರೀತಿಯಿಂದ ತೊಂದರೆಗಳು ಇಲ್ರಿ, ಯಾವುದೇ ರೀತಿಯಿಂದ ತೊಂದರೆಗಳು ಆಗದೇ ಇರುವ ಹಾಗೆ ಪೊಲೀಸ್ ಇಲಾಖೆಯವರು ಬಹಳ ಗ್ಯಾಪ್ ಮಾಡಬೇಡ್ರಿ ಅದನ್ನ. ಪೊಲೀಸ್ ಇಲಾಖೆಯವರು ಒಂದು ಭದ್ರತೆಯನ್ನು ಕೂಡ ಇಲ್ಲಿ ನೀಡಲಿಕ್ಕೆ ಬಂದರೆ ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ಇಲ್ಲಿದ್ದಾರೆ. ಏನು ಇವತ್ತಿನ ಭದ್ರತೆಗೋಸ್ಕರ ಏನೆಲ್ಲ ಹೇಳ್ತಾ ಇದಾರೆ ಅಂತ ನೋಡೋಣ ಬನ್ನಿ. ಹಾಗಿದ್ರೆ ಅವರು ಕೂಡ ಸಿದ್ಧಾರೂಢರ ಪರಮ ಭಕ್ತರೇ ಅಂತ ಇಲ್ಲಿ ಅವರು ಕಳೆಯಲ್ಲಿ ನೋಡ್ಬೋದು ಸರ್. ಇವರು ಕೂಡ ಭಕ್ತರೇ ಅಂತ ಒಂದು ಹೇಳ್ಬೋದು ಸರ್. ಇವತ್ತು ಸಿದ್ಧಾರೂಢನ ಮಠಕ್ಕೆ ತಾವು ಒಂದು ಭದ್ರತೆಗೋಸ್ಕರ ಬಂದಿರಿ, ಏನ್ ಅನ್ಸುತ್ತೆ ಸಿದ್ಧಾರೂಢನ ಬಗ್ಗೆ ನಾವು ತಾವು ಹೇಳ್ಬೇಕಾದ್ರೆ ಒಂದು ಮಾತು?
ಸರ್ ಇದಾರೆ, ಆದ್ರೆ ಅವ್ರು ಹೇಳ್ತಾರೆ.
ಅವರು ಹೇಳ್ತಾರೆ, ತಾವು ಹೇಳಿ.
ಇದು ನಮ್ಗೆ ಹುಬ್ಳಿ ಧಾರವಾಡ ವತಿಯಿಂದ ನಮ್ಗೆ ಇದೊಂದು ಒಳ್ಳೆ ಅವಕಾಶ ಸಿಗ್ತಾ ಇದೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ಮರೆಯಲಾದಂತ ಒಂದು ಬಂದೋಬಸ್ತ್ ಇದು. ಪ್ರತಿ ಸಲ ಮಾಡ್ತಾ ಇದೀವಿ ಮತ್ತೆ ಈ ತರ ಮಾಡ್ತಾ ಇದೀವಿ ಅಂದ್ರೆ ನಾವು ಪುಣ್ಯವಂತರು. ಇಲ್ಲಿ ಹುಟ್ಟಿದ ಜಲ ನೆಲ ಇದೆಲ್ಲ ನಮಗೆ ಬಹಳ ಕರುಣೆ ತೋರ್ತಾ ಇದೆ ಪೊಲೀಸ್ ಇಲಾಖೆಗೆ. ಅದಕ್ಕೋಸ್ಕರ ನಾವು ಇವತ್ತು ಬಂದೋಬಸ್ತ್ ಮಾಡಕ್ ಬಂದಿದ್ದೀವಿ.
ಸರ್ ನಮಸ್ಕಾರ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಇವತ್ತಿನ ಒಂದು ಈ ರಥಯಾತ್ರೆ ಬಗ್ಗೆ?
ಇಲ್ಲಿ ನಮ್ಗೆ ಕರ್ತವ್ಯದ ಜೊತೆಗೆ ಸಿದ್ಧಾರೂಢರ ಒಂದು ಸೇವಾ ಮಾಡೋಕೆ ಅನುಕೂಲ ಸಿಗ್ತದೆ. ಇದೊಂದು ನಮ್ಮ ಸೇವಾ ಪ್ರೀತಿಯಿಂದ ನಮ್ಮ ಕರ್ತವ್ಯ ಜೊತೆಗೆ ಸಿದ್ಧಾರೂಢರ ಸೇವೆ ಮಾಡುವ ಒಂದು ಅಭಿಲಾಷೆಯನ್ನು ಹೊಂದಿದ್ರಿಂದ ಇದು ಒಂದು ಅನುಕೂಲ ಅಂತೇಳಿ ನಾವು ಭಾವಿಸ್ತೀವಿ.
ಗುರುಗಳೇ, ಈಗ ತಮ್ಮ ಒಂದು ಪೊಲೀಸ್ ಇಲಾಖೆಯಿಂದ ತಮ್ಮ ಒಂದು ಶಿಸ್ತಿನ ಬದ್ಧತೆಗಾಗಿ ಏನಾದ್ರೂ ಈಗ ಒಂದು ಜಾತ್ರೆ ಅಂತ ಬಂದಾಗ ಅಥವಾ ಬೇರೆ ಇದ್ರೂ ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಲಾಟಿಯಿಂದ ಅವ್ರಿಗೆ ಬಿಸಿಯನ್ನು ಮುಟ್ಸೋದು ಸಹಜವಾದದ್ದು. ಆದ್ರೆ ಇಂಥ ಒಂದು ಸಂದರ್ಭದಲ್ಲಿ ಯಾರಾದ್ರೂ ಏನಾದ್ರೂ ಇದ್ರೆ ಅವ್ರಿಗೆ ಯಾವ ರೀತಿಯನ್ನ ಟ್ರೀಟ್ ಮಾಡ್ತೀರಿ ನೀವು?
ಇಲ್ಲಿ ಎಲ್ಲಾರು ಅವ್ರ ಭಕ್ತಿಲಿಂದ ನಡ್ಕೋತಿರ್ತಾರೆ. ಆ ತರ ಯಾವ್ದು ಅಹಿತಕರ ಘಟನೆ ಇನ್ನೂವರೆಗೆ ನಡೆದಿಲ್ಲ. ಅವ್ರ ಭಕ್ತಿಲಿಂದ ಅವ್ರು ಇದ್ ಮಾಡ್ತಿರ್ತಾರೆ.
ಸೇವೆ ಮಾಡೋದು ನಮ್ಗೊಂದು ಒಂದು ಒಳ್ಳೆ ಅವಕಾಶ ಇದು. ಪ್ರತಿ ಒಂದು ಜಾತ್ರೆಗೆ ಬರ್ತಾ ಇದೀವಿ, ಅಮ್ಮ ಅಜ್ಜನ್ ತೇರ್ ಮಾಡ್ತಾ ಇದೀವಿ. ಮತ್ತೆ ಅದು ಇವತ್ತು ಇಂತ ಒಂದು ಉತ್ಸವಕ್ಕೆ ನಾವು ಹಾಜರಾಗಿ ಅಂದ್ರೆ ನಾವು ಪುಣ್ಯವಂತರು. ಪೊಲೀಸ್ ಇಲಾಖೆಯಲ್ಲಿ ಇಂಥ ಸೇವೆ ಸಿಗುದು ಬಹಳ ಕಡಿಮೆ ಇದೆ. ಬಟ್ ಎಲ್ಲ ನಮ್ಮ ಇಲಾಖೆಯಿಂದ ಎಲ್ಲಾರು ಬರ್ತಾ ಇದ್ದಾರೆ. ನಮ್ಮ ಸಾಹೇಬ್ರು ಬರ್ತಾ ಇದಾರೆ, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ ಬರ್ತಾರೆ, ಎಸ್ ಸಾಹೇಬ್ ಬರ್ತಾರೆ. ಇದೊಂದು ನಮ್ಗೆ ಒಳ್ಳೆ ಅವಕಾಶ ಇದು ಸಿಗ್ತಾ ಇರೋದು. ಒಂದ್ ದೇವರೊಂದು ಸೇವೆ ಮಾಡೋದು ಡ್ಯೂಟಿ ಇರೋದೇ ನಮ್ಗೆ. ಪ್ರತಿ ಸಲ ಡ್ಯೂಟಿ ಮಾಡ್ಕೊಂತಾನೆ ಇರ್ತೀವಿ. ಬಟ್ ಇದು ನಮ್ ಭಕ್ತಿ ಅನ್ನೋದು ಜಾಗೃತೆ ಮಾಡೋದಕ್ಕೆ ಬಂದಂತ ಒಂದು ಸ್ಥಳಕ್ಕೆ ಬಂದಿದೀವಿ. ನಮ್ಮೆಲ್ಲರಿರುವಂತ ಭಕ್ತಿ ಜಾಗೃತ ಆಗಿ ಮಾಡ್ತಾ ಇದ್ದೀವಿ.
ಸಿದ್ಧಾರೂಢ ಜನ ಪರಮ ಭಕ್ತರಾದಂತವ್ರು ಎಷ್ಟೋ ಜನ ದೊಡ್ಡ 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 ಅಧಿಕಾರಿಗಳು ಕೂಡ ಆಗಿದ್ದನ್ನ ನಾವು ಕಣ್ಣಾರ್ಲಿ ನಾವು ಈಗ ನೋಡ್ತಾ ಇದೀವಿ ಬಂಧುಗಳೇ. ಅಂತ ಒಂದು ಪರಮ ಪುರುಷರ ಒಂದು ಆಶೀರ್ವಾದ ಪಡಿಲಿಕ್ಕೆ ಎಲ್ರಿಗೂ ಅವಕಾಶ ಸಿಗೋದಿಲ್ಲ ನಿಜವಾಗ್ಲೂ. ಎಷ್ಟೋ ಜನ ಅನ್ಕೊಂತಾ ಇರ್ತಾರೆ ಹುಬ್ಬಳ್ಳಿಗೆ ಬಂದಾಗ ಸಿದ್ಧಾರೂಢ ಮಠಕ್ಕೆ ನಾವು ಬಂದು ದರ್ಶನ ಪಡಿಲೇಬೇಕು ಅಂತ. ಹಾಗಿದ್ರೆ ಜಾತ್ರೆ ಅಂತ ಬಂದಾಗ ನಿರಂತರವಾಗಿ ಒಂದು ತಿಂಗಳ ಕಾಲ ಜಾತ್ರೆಯನ್ನ ನಡೀತಾ ಇರ್ತದೆ. ಅಂತ ಒಂದು ಸಂದರ್ಭದಲ್ಲೂ ಕೂಡ ಸಿದ್ಧಾರೂಢ ಎಷ್ಟೊಂದು ವಿಜೃಂಭಣೆ, ಎರಡು ಕಣ್ಣುಗಳು ಸಾಲಲ್ಲ ಅಂತ ಒಂದು ವಿಜೃಂಭಣೆಯಿಂದ ನಡೀತಾ ಇರುವಂತ ಒಂದು ಜಾತ್ರೆ ಕೂಡ ಇಲ್ಲಿ ಆಗ್ತದೆ. ಅಂತ ಒಂದು ಜಾತ್ರೆಯಲ್ಲಿ ಪೊಲೀಸ್ ಇಲಾಖೆಯವರು ಸಾವಿರಾರು ಎಷ್ಟು ಸರಿಸುಮಾರು ಎಷ್ಟು ಜನ ಇರ್ಬೋದು ಸರ್ ಆಗಿನ ಸಂದರ್ಭದಲ್ಲಿ ಭದ್ರತೆಗಾಗಿ?
ನಾವು ಪ್ರತಿ ಸಲ ಭದ್ರತೆಗೆ ನಮ್ಮ ಸಾಹೇಬರು ಅದಕ್ಕ ಒಂದು ಚಾರ್ಟ್ ಮಾಡ್ತಾರೆ. ಚಾರ್ಟ್ ಮಾಡಿ ಆ ಚಾರ್ಟ್ ಪ್ರಕಾರ ನಮ್ದೆಲ್ಲ ಫಿಕ್ಸ್ ಪಾಯಿಂಟ್ ಬಂತು. ಕೆಲವೊಂದು ಏರಿಯಾದಲ್ಲಿ ಫಿಕ್ಸ್ ಪಾಯಿಂಟ್ ಅಂತ ಹಾಕ್ಬೇಕಾಗತ್ತೆ, ಟ್ರಾಫಿಕ್ ಮಾಡ್ಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಬರ್ತಕ್ಕಂತ ಭಕ್ತಗಳನ್ನು ಯಾವುದೇ ತೊಂದರೆ ಆಗ್ಬಾರ್ದು, ಆ ರೀತಿ ನೀವು ಪಾಯಿಂಟ್ ಹಾಕ್ಬೇಕಾಗತ್ತೆ. ಇಲ್ಲಿ ಇರುವಂತ ಓಡುಬಳಿ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಮೊದಲೆಲ್ಲ ಒಂದು ಸ್ಕೀಮ್ ರೆಡಿ ಮಾಡ್ತಾರೆ. ಸ್ಕೀಮ್ ರೆಡಿ ಮಾಡಿ ಆಮೇಲೆ ನಮ್ದು ಹಾಜರಿ ಮಾಡಿ ಹಾಜರಿಗೆ ತಿಳಿಸ್ತಾರೆ. ಸುಮಾರು ನಾವು ಒಂದ್ ಯಾವ್ದೋ ಬಂದೋಬಸ್ತಿಗಾದ್ರೆ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಇರುವಂತ 500 ಜನ ಪೊಲೀಸ್ನ ಕೊಡ್ತೀವಿ.
ಜಾತ್ರೆ ಬಂದೋಬಸ್ತಿಗೆ. ಇವತ್ತಿನ ಜಾತ್ರೆ ಬಂದೋಬಸ್ತಿಗೆ ಸುಮಾರು ನಾವು 100 ಜನ ಕೂಡಿದೀವಿ. ಎಲ್ಲ ಕಡೆ ಫಿಕ್ಸ್ ಪಾಯಿಂಟ್ ಹಾಕೊಂಡಿದೀವಿ. ಅಜ್ಜಂದು ಒಂದು ಉತ್ಸವ ನಡೀತಾ ಇದೆ, ಆಮೇಲೆ ಮೆರವಣಿಗೆ ನಡೀತಾ ಇದೆ. ಮೆರವಣಿಗೆ ಜೊತೆಯಲ್ಲೇ ಎಡಕ್ಕೆ ಬಲಕ್ಕೆ ಹಿಂದೆ ಮುಂದೆ ಇದೀವಿ. ಅದೇ ರೀತಿ ನಮ್ಮ ಸಂಚಾರದವರು ಇರ್ತಾರೆ. ನಾವು ಪ್ರತಿಯೊಂದನ್ನು ಕೂಡ ಅಜ್ಜಗೂ ಯಾವ್ದು ತೊಂದರೆ ಆಗ್ಬಾರ್ದು, ಆ ರೀತಿಯಲ್ಲಿ ಅಜ್ಜನ ಸೇವೆಯನ್ನು ಮಾಡ್ತಾ ಇದ್ವಿ.
ಸರ್, ಈಗ ನಿರಂತರವಾಗಿ 24 ದಿನಗಳ ಕಾಲ ಒಂದು ಯಾತ್ರೆ ಅಂತ ಹೇಳ್ಬೋದು. 62 ಹಳ್ಳಿಗಳಲ್ಲಿ ಗುರುಗಳೇ, 62 ಹಳ್ಳಿಗಳು ಅಂತ ಹೇಳ್ತಾರೆ. ನಿಮ್ಮ ಒಂದು ಈ ಒಂದು ಯಾತ್ರೆ ಎಲ್ಲಿವರೆಗೂ ತಾವು ಒಂದು ಸೇವೆಯನ್ನು ಸಲ್ಲಿಸಬಹುದು?
ಇದು ನಮ್ಮ ಹುಬ್ಬಳ್ಳಿ ಧಾರವಾಡ ಲಿಮಿಟ್ಸ್ ದಲ್ಲಿ ಬರುವಂತ ಎಲ್ಲ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾವು ಇದು ಬಂದೋಬಸ್ತ್ ವ್ಯವಸ್ಥೆ ಮಾಡಿರ್ತೀವಿ. ಅದನ್ನ ನಮ್ಮ ಹುಬ್ಬಳ್ಳಿ ದಾಟಿದ ಮೇಲೆ ಮುಂದೆ ಅದ ಸಂಬಂಧಪಟ್ಟ ಡಿಸ್ಟಿಕ್ ದವರು ಅದು ಮುಂದುವರಿಸ್ತಾರೆ.
ಬಂಧುಗಳೇ, ನೋಡಿದ್ರಲ್ಲ, ಸಿದ್ಧಾರೂಢ ಜನ ಏನು ರಥಯಾತ್ರೆ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ಸಾಕಷ್ಟು ಜನ ರೀತಿಯಲ್ಲಿ ಸಾವಿರಾರು ಲಕ್ಷಾಂತರ ಜನ ಭಕ್ತಾದಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸರಿಸುಮಾರು 24 ದಿನಗಳ ಕಾಲ 62 ಹಳ್ಳಿಗಳನ್ನ ಏನು ದರ್ಶನವನ್ನು ನೀಡಲಿಕ್ಕೆ ಆರು ಮಹಾತ್ಮರು ಕೂಡ ಸಿದ್ಧತೆಯಿಂದ ಇದ್ದಾರೋ ಅಂತವರು ಕೂಡ ಭಕ್ತಾದಿಗಳಿಗೆ ಎಲ್ಗೂ ಯಾವುದೂ ಕೂಡ ತೊಂದರೆಗಳು ಉಂಟಾಗದೇ ಇರುವ ಅಲ್ಲಿ ಶಿಸ್ತಿನ ಭದ್ರತೆಯಲ್ಲಿ ಇರಲಿ ಅಂತ ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ಸರಿಸುಮಾರು ಎಷ್ಟು ಜನ, 100 ಜನ ಅಂದ್ರೆ ಸರ್ 100 ಜನ ಇವತ್ತು ಭದ್ರತೆಯನ್ನ ಕೂಡ ಇಲ್ಲಿ ಇವತ್ತು ನೇಮಿಸಿದ್ದಾರೆ. ಅವರು ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಕಳೆದ ಒಂದು ನೇರ ಪ್ರಸಾರದಲ್ಲಿ ಹೇಳಿರುವ ಹಾಗೆ ಸಿದ್ಧಾರೂಢ ಮಠದಲ್ಲಿ ಒಂದು ಏನು ಅನ್ನ ದಾಸೋಹ ನಡೀತಾ ಇದೆ. ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಬಹುಶಃ ಸಿದ್ಧಾರೂಢ ಮಠಕ್ಕೆ ಬಂದವರಿಗೆ ಮಾತ್ರ ಗೊತ್ತಿರುತ್ತೆ ಇಲ್ಲಿ ಅನ್ನದಾಸೋಹ ಹೇಗಿದೆ, ಪ್ರಸಾದ ಹೇಗಿದೆ, ಪ್ರಸಾದ ನಿಲಯ ಹೇಗಿದೆ, ಇಲ್ಲಿ ಮನೋರಂಜನೆಗೋಸ್ಕರ ಏನೇನಿದಾವೆ ಏನೇನಿಲ್ಲ ಅಂತ ಕೆಲವೊಬ್ರಿಗೆ ಮಾತ್ರ ಗೊತ್ತಿದಾವೆ, ಕೆಲವೊಬ್ರು ಗೊತ್ತಿಲ್ಲ. ಹಾಗಿದ್ರೆ ನೇರ ಪ್ರಸಾರದಲ್ಲಿ ಮತ್ತೆ ನಾವು ನೇರವಾಗಿ ತೋರಿಸೋಣ. ಇನ್ನು ಮತ್ತೆ ಕೆಲವೇ ನಿಮಿಷದಲ್ಲಿ ಮತ್ತೆ ಬರ್ತಾ ಇದೀವಿ. ಸುದ್ದಿಗಾಗಿ ನಾವು ಅಲ್ಲಿವರೆಗೂ ನಮಸ್ಕಾರ.